ಎಲ್ಲರಿಗೂ ನಮಸ್ಕಾರ. ನಾವು ಬಾರ್ಗಿ ರಾಗಾಸ್ ತಂಡದಿಂದ ಬಂದಿದ್ದೇವೆ. ಇಂದು ನಾವು ಸಂಗೀತ ಪ್ರಕಾರಗಳನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲಿಗೆ ಶಿಶುಗೀತೆ.
ಶಿಶುಗೀತೆಗಳು ಎಂದರೆ ಮಕ್ಕಳಿಗಾಗಿ ರಚಿತವಾದ ಹಾಡುಗಳು.
ರೈಲು ಬಂತು ಕೆರೆಯ ದಡದಲ್ಲಿ ಆನೆಯ ಹಿಂಡು, ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ನಮ್ಮ ಅತ್ತೆ ಬಲು ಜಾಣೆ, ದಿನಾಲು ಚಪಾತಿ ಸೀಕರಣೆ, ಚಪಾತಿ ಸೀಕರಣೆ ತಿನ್ನೋಣ, ಮಾವನ ಊರಿಗೆ ಹೋಗೋಣ. ಚುಕ್ಕು ಬುಕ್ಕು ಸೀಕರಣೆ ತಿನ್ನೋಣ, ಮಾವನ ಊರಿಗೆ ಹೋಗೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು, ಕೆರೆಯ ದಡದಲ್ಲಿ ಆನೆಯ ಹಿಂಡು, ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ನಮ್ಮ ಮಾವ ಬಲು ಜೋರು, ದಿನಾಲು ಕೊಡ್ತಾರೆ ಸೈಕಲ್ಲು, ಸೈಕಲ್ ಸವಾರಿ ಮಾಡೋಣ, ಮಾವನ ಊರಿಗೆ ಹೋಗೋಣ. ಸೈಕಲ್ ಸವಾರಿ ಮಾಡೋಣ, ಮಾವನ ಊರಿಗೆ ಹೋಗೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು, ಕೆರೆಯ ದಡದಲ್ಲಿ ಆನೆಯ ಹಿಂಡು, ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು, ಕೆರೆಯ ದಡದಲ್ಲಿ ಆನೆಯ ಹಿಂಡು, ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಓಡುವ ಗಿಡ ಮರ ನೋಡೋಣ, ಮಾವನ ಊರಿಗೆ ಹೋಗೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು, ಚಿಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಬಂತು ಕೂ.
ಶಾಸ್ತ್ರೀಯ ಸಂಗೀತವು ದಕ್ಷಿಣ ಏಷ್ಯಾದಲ್ಲಿ ಹುಟ್ಟಿಕೊಂಡ ಒಂದು ಸಂಗೀತದ ಪ್ರಕಾರವಾಗಿದೆ. ಇದರಲ್ಲಿ ಎರಡು ಭಾಗಗಳಿವೆ. ಅವು ಕರ್ನಾಟಿಕ್ ಮತ್ತು ಹಿಂದೂಸ್ತಾನಿ. ಇದು ಮನಸ್ಸಿಗೆ ಶಾಂತಿ ನೀಡುತ್ತದೆ ಹಾಗೂ ಧ್ಯಾನಕ್ಕೆ ಸಹಾಯ ಮಾಡುತ್ತದೆ. ಇದು ತನ್ನೊಳಗಿನ ಅರಿವನ್ನು ಹೆಚ್ಚಿಸುತ್ತದೆ.
ಸಂಗೀತದಲ್ಲಿ ಮುಖ್ಯವಾಗಿ ಬೇಕಾಗಿರೋದು ಶ್ರುತಿ, ತಾಳ, ರಾಗ, ಭಾವ, ಸ್ವರ, ಮನೋಧರ್ಮ, ಅಲಂಕಾರ ಎಂಬ ಅಂಗಗಳು.
ನಾವು ಯಾವುದೇ ಕಾರ್ಯಕ್ರಮ ಮಾಡುವ ಮೊದಲು ಗಣೇಶನನ್ನ ಪ್ರಾರ್ಥನೆಯೊಂದಿಗೆ ಶುರು ಮಾಡುತ್ತೇವೆ. ಗಣೇಶನನ್ನ ವಿಘ್ನ ವಿನಾಶಕ ಎಂದು ಕರೆಯುತ್ತಾರೆ. ಆದ್ದರಿಂದ ಎಲ್ಲ ಮಂಗಳ ಕಾರ್ಯಗಳಲ್ಲಿ ಅಥವಾ ಶುಭ ಕಾರ್ಯಗಳಲ್ಲಿ ಗಣೇಶನನ್ನ ಪ್ರಾರ್ಥನೆಯೊಂದಿಗೆ ಶುರು ಮಾಡುತ್ತೇವೆ. ಈಗ ನಾವು ಶಾಸ್ತ್ರೀಯ ಸಂಗೀತದ ಕೆಲವು ಅಂಗಗಳನ್ನು ಗಣೇಶನ ಹಾಡಿನ ಮೂಲಕ ಪ್ರಸ್ತುತಪಡಿಸುತ್ತಿದ್ದೇವೆ.
ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪರಿಪಾಹಿ ಮೋಕ್ಷಪ್ರದಾಯಕ ಪರಿಪಾಹಿ ಮೋಕ್ಷಪ್ರದಾಯಕ. ಸಾನಿದ ಪ ಮಗರಿ ಗ ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪರಿಪಾಹಿ ಮೋಕ್ಷಪ್ರದಾಯಕ ಪರಿಪಾಹಿ ಮೋಕ್ಷಪ್ರದಾಯಕ. ಶೃಂಗಪುರದಲ್ಲಿ ಬಂದು ನೆಲೆಸಿದ ಕಂಬದ ವಿನಾಯಕ, ಶೃಂಗಪುರದಲ್ಲಿ ಬಂದು ನೆಲೆಸಿದ ಕಂಬದ ವಿನಾಯಕ, ಬಂದು ಬೇಡುವೆ ಒಂದು ವರ ಕೊಡು ತಂದು ಕೊಡುವೆನು ಮೋದಕ, ಬಂದು ಬೇಡುವೆ ಒಂದು ವರ ಕೊಡು ತಂದು ಕೊಡುವೆನು ಮೋದಕ. ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪರಿಪಾಹಿ ಮೋಕ್ಷಪ್ರದಾಯಕ ಪರಿಪಾಹಿ ಮೋಕ್ಷಪ್ರದಾಯಕ. ಭಕ್ತಿಯಿಂದಲಿ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ತಿಯಿಂದಲಿ ನಿನ್ನ ಪಾದವ ಮುಟ್ಟಿ ಪ್ರಾರ್ಥನೆ ಮಾಡುವೆ. ಭಕ್ಷ್ಯಗಳ ತಂದರ್ಪಿಸುವೆನ ಪುಷ್ಪ ಪೂಜೆಯ ಮಾಡುವೆ. ಭಕ್ಷ್ಯಗಳ ತಂದರ್ಪಿಸುವೆನ ಪುಷ್ಪ ಪೂಜೆಯ ಮಾಡುವೆ. ಸರಿಗರಿ ಗ ಮ ಗ ಮ ಪ ಮ ಪದ ಪದ ನೀ ದ ನಿ ಸ ಸಾ ನಿ ದ ಪ ಮ ಗ ರಿ ಗ ಪಾಹಿ ಗಜಮುಖ ಪಾಹಿ ಸುಮುಖ ಪಾಹಿ ಸಿದ್ಧಿ ವಿನಾಯಕ ಪಾಹಿ ಸುರಗಣನಾಯಕ ಪರಿಪಾಹಿ ಮೋಕ್ಷ ಪ್ರದಾಯಕ ಪರಿಪಾಹಿ ಮೋಕ್ಷ ಪ್ರದಾಯಕ ಪರಿಪಾಹಿ ಮೋಕ್ಷ ಪ್ರದಾಯಕ ಪರಿಪಾಹಿ ಮೋಕ್ಷ ಪ್ರದಾಯಕ.
ಭಾವಗೀತೆ ಕನ್ನಡದ ಒಂದು ಕಾವ್ಯ ಪ್ರಕಾರ. ಭಾವಗೀತೆ ಎಂದರೆ ವೈಯಕ್ತಿಕ ಭಾವನೆಗಳನ್ನು ಹಾಗೂ ಆಲೋಚನೆಗಳನ್ನು ವ್ಯಕ್ತಪಡಿಸುವ ಒಂದು ರೀತಿಯ ಕಾವ್ಯ ಅಥವಾ ಹಾಡು. ಭಾವಗೀತೆಗಳಲ್ಲಿ ಕವಿ ತಮ್ಮ ಆಂತರಿಕ ಭಾವನೆಗಳನ್ನು, ಆಲೋಚನೆಗಳನ್ನು ಹಾಗೂ ಅನುಭವಗಳನ್ನು ವ್ಯಕ್ತಪಡಿಸಿರುತ್ತಾರೆ. ಇಂದು ನಾವು ಒಂದು ಭಾವಗೀತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇವೆ. ಸಾಹಿತ್ಯ ಕಯ್ಯಾರ ಕಿಞ್ಞಣ್ಣರೈ, ಸಂಗೀತ ಗರ್ತಿಕೆರೆ ರಾಘಣ್ಣ.
ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ನೀರನು ಗೀರಿ ದಾರಿಯ ತೋರಿ, ನೀರನು ಗೀರಿ ದಾರಿಯ ತೋರಿ, ದೋಣಿಯು ವೇಗದಿ ಸಾಗುತ್ತಿದೆ. ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ಆಹಾ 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 ಓಹೋ ಆಹಾ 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 ಓಹೋ ಆಹಾ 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 ಆಹಾ. ಜಳವನೂಕಿ ಹುಟ್ಟನು ಹಾಕಿ ಅಂಬಿಗ ದೋಣಿಯ ದೂಡುವನು. ಜಳವನೂಕಿ ಹುಟ್ಟನು ಹಾಕಿ ಅಂಬಿಗ ದೋಣಿಯ ದೂಡುವನು. ದಿನದಿಂದಿನಕ್ಕೆ ದಡದಿಂದಡಕ್ಕೆ ಸಾಗಿಸಿ ದೋಣಿಯ ಆಳುವನು. ದಿನದಿಂದಿನಕ್ಕೆ ದಡದಿಂದಡಕ್ಕೆ ಸಾಗಿಸಿ ದೋಣಿಯ ಆಳುವನು. ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ಆಹಾ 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 ಓಹೋ ಆಹಾ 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 ಓಹೋ ಆಹಾ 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 ಆಹಾ. ತೇಲುತ್ತಲಿರಲಿ ದೋಣಿಯು ಹೀಗೆ ನಲಿಯುತ್ತ ನಲಿಯುತ್ತ ನೀರಿನಲಿ. ತೇಲುತ್ತಲಿರಲಿ ದೋಣಿಯು ಹೀಗೆ ನಲಿಯುತ್ತ ನಲಿಯುತ್ತ ನೀರಿನಲಿ. ದಾಟಿಸುತ್ತಿರಲಿ ದಡದಿಂದಡಕ್ಕೆ ಅಂಬಿಗ ನಮ್ಮನು ದೋಣಿಯಲಿ. ದಾಟಿಸುತ್ತಿರಲಿ ದಡದಿಂದಡಕ್ಕೆ ಅಂಬಿಗ ನಮ್ಮನು ದೋಣಿಯಲಿ. ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ನೀರನು ಗೀರಿ ದಾರಿಯ ತೋರಿ, ನೀರನು ಗೀರಿ ದಾರಿಯ ತೋರಿ, ದೋಣಿಯು ವೇಗದಿ ಸಾಗುತ್ತಿದೆ. ನೋಡದು ಆ ಕಡೆ ತೇಲುತ್ತ ಮೇಲ್ಗಡೆ ದೋಣಿಯು ಮುಂದಕ್ಕೆ ಸಾಗುತ್ತಿದೆ. ಆಹಾ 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 ಓಹೋ ಆಹಾ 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 ಓಹೋ ಆಹಾ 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 ಓಹೋ ಆಹಾ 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 ಆಹಾ.
ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಕೊಂಬೆಂಡ ಕೊಂಬೆಗೆ ಹಾಜ ಮಾಡೋ ಹಣಮನ್ನ, ಕೊಂಬೆಂಡ ಕೊಂಬೆಗೆ ಹಾಜ ಮಾಡೋ ಹಣಮನ್ನ, ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ರಥ ಕರ್ಕೊ ನನ್ನನು ಲಾಗ ಹಾಕಿ ನಾನು ಜೇಬಿನ ತುಂಡ ತಿಂದಿನ ತಂದಿದ್ದೆ ನಿನಗೋನು, ಆಟ ಕರ್ಕೊ ನನ್ನನು ಲಾಗ ಹಾಕಿ ನಾನು ಜೇಬಿ ತುಂಡ ತಿಂದಿನ ತಂದಿದ್ದೆ ನಿನಗೂನು, ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಕೊಂಬೆಂಡ ಕೊಂಬೆಗೆ ಹಾಜ ಮಾಡೋ ಹನುಮನ್ನ, ಕೊಂಬೆಯಿಂದ ಕೊಂಬೆಗೆ ಹಾಜ ಮಾಡೋ ಹನುಮನ್ನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಕೊಂಗೋಟಿ ಹೆಣ್ಣಿಂದ ಏರಿ ಹಿಕ್ಕುವಾಕಪ್ಪ, ಹಕ್ಕಿ ಅದನ್ನ ತಿಂತೀಯ ಥೂ ಥೂ ಕೊಳಪ್ಪ, ಎಡೆ ಕೋಟಿ ಎಣ್ಣಿಂದ ಏನು ಎಕ್ಕು ಯಾಕಪ್ಪ, ಹಕ್ಕಿ ಅದನ್ನ ತಿಂತೀಯ ಥೂ ಥೂ ಕೊಳಕಪ್ಪ, ಮಂಗನ ಕಡ್ಲೆಕಾಯಿ ನುಂಗನ, ಕೊಂಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಕೊಂಬೆಂಡ ಕೊಂಬೆಗೆ ಹಾಜ ಮಾಡೋ ಹನುಮನ್ನ, ಕೊಂಬೆಯಿಂದ ಕೊಂಬೆಗೆ ಹಾಜ ಮಾಡೋ ಹನುಮನ್ನ, ಏರ್ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಗೇರ್ ಗೇರ್ ಮಂಗನ ಕಡ್ಲೆಕಾಯಿ ನುಂಗನ, ಕಡ್ಲೆಕಾಯಿ ನುಂಗನ, ಕಡ್ಲೆಕಾಯಿ ನುಂಗನ.
ಜಾನಪದ ಸಾಹಿತ್ಯ ಲಿಖಿತ ಭಾಷೆ ಇಲ್ಲದ ಸಂಸ್ಕೃತಿಗಳ ಸಿದ್ಧಾಂತ. ಇದನ್ನು ಹರಡುವುದು ಮೌಖಿಕವಾಗಿ ಬಂದಿದ್ದು ಲಿಖಿತ ಸಾಹಿತ್ಯದಂತೆ ಗದ್ಯ ಮತ್ತು ಪದ್ಯ ರೂಪದ ನಿರೂಪಣೆಗಳು, ಕವಿತೆಗಳು ಮತ್ತು ಹಾಡುಗಳು ಒಳಗೊಂಡಿದೆ. ಈಗ ಅಥವಾ ಹಿಂದೆ ತಿಳಿದಿರುವ ಎಲ್ಲ ಜನರನ್ನು ಜಾನಪದವನ್ನು ರಚಿಸಿದ್ದಾರೆ. ಈಗ ನಾವು ಒಂದು ಜಾನಪದದ ಹಾಡನ್ನು ಹಾಡುತ್ತಿದ್ದೀವಿ.
ಜೀವನವೆಲ್ಲ ಬೇವು ಬೆಲ್ಲ, ಬಲ್ಲವರೆಲ್ಲ ಬಲ್ಲಿದರೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಬೆಟ್ಟ ದೊಡೆಯ ಮಲ್ಲಯ್ಯನ ದಯ ಇದ್ರೆ ಭಯವಿಲ್ಲ, ಮಲ್ಲಯ್ಯನ ದಯ ಇದ್ರೆ ಭಯವಿಲ್ಲ.
ಬೇವು ಬೆಲ್ಲ ಬಲ್ಲವರೆಲ್ಲ ಬಲ್ಲಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆಯ ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ, ಮಲ್ಲಯ್ಯನ ದಯವಿದ್ರೆ ಭಯವಿಲ್ಲ. ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ಬಿಳಿಯ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು, ಬಿಳಿಯ ಕುದುರೆ ಏರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು, ಓರಾಡಿ ಬರುತ್ತಾನೆ ರಣಧೀರ, ಓರಾಡಿ ಬರುತ್ತಾನೆ ರಣಧೀರ. ಮೋಜುಗಾರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ. ಹೋಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ಕಾಲಿನ ಗೆಜ್ಜೆಗಳಿರೆಂದು ಮುತ್ತಿನ ಕಡಗ ಜಣಿರೆಂದು, ಕಾಲಿನ ಗೆಜ್ಜೆಗಳಿರೆಂದು ಮುತ್ತಿನ ಕಡಗ ಜಣಿರೆಂದು, ಗಂಧಾದ ಗಮಲು ಗಮ್ಮೆಂದು, ಗಂಧಾದ ಗಮಲು ಗಮ್ಮೆಂದು, ಕಾನನ ಅಂದಾದ ಮೊಗದಲ್ಲಿ ಸಿರಿ ಬಂತು, ಅಂದಾದ ಮೊಗದಲ್ಲಿ ಸಿರಿ ಬಂತು. ಹೋಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ. ಬೇವು ಬೆಲ್ಲ ಬಲ್ಲವರೆಲ್ಲ ಬಲ್ಲಿದರಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ, ಕಷ್ಟ ಸುಖ ಸಿಹಿ ಕಹಿ ಸಮವೆಲ್ಲ. ಬೆಟ್ಟದೊಡೆಯ ಮಲ್ಲಯ್ಯನ ದಯ ಇದ್ರೆ ಭಯವಿಲ್ಲ, ಮಲ್ಲಯ್ಯನ ದಯ ಇದ್ರೆ ಭಯವಿಲ್ಲ. ಹೋಯ್ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣಕ್ಕ ಜಕ್ಕ ಜಕ್ಕಣ ಕಣ್ಣ ಜಕ್ಕಣ ಕಣ್ಣ ಜಕ್ಕಣ ಕಣ್ಣ ಜಕ್ಕಣ ಕಣ್ಣ.
ಧನ್ಯವಾದಗಳು.
ಇಷ್ಟು ಹೊತ್ತು ಆಕಾಶವಾಣಿಯ ಹಕ್ಕಿಯ ಬಳಗ ಕಾರ್ಯಕ್ರಮದಲ್ಲಿ ಸಂಗೀತವನ್ನು ಪ್ರಸ್ತುತಪಡಿಸಿದವರು ಬಾರ್ಗಿ ರಾಗಾಸ್ ತಂಡದಿಂದ
ಪ್ರಣವಿ, ಸ್ಮೃತಿ, ಪರಿಜ್ಞಾ, ಶ್ರೇಯಲ್,
ವೇದವ್ಯಾಸ್,
ಆರ್ನಾ,
ಸಿರಿ,
ಸಮೃದ್ಧ್,
ವೇದಾಂತ್.
ಈ ಕಾರ್ಯಕ್ರಮಕ್ಕೆ ನಮಗೆ ತರಬೇತಿ ನೀಡಿದವರು ಸ್ವರ್ಣಾಂಬ ಮತ್ತು ನಿರ್ದೇಶಿಸಿದವರು ಭಾರ್ಗವಿ ಎ. ಧನ್ಯವಾದಗಳು.